ಕೈ ಮುಗಿಯೋದು, ಹೊರಗೆ ದೇವ್ರಂತ ತಿಳ್ಕೊತಾರು. ಮತ್ತು ಲೈಟ್ ಐತದಂದ್ರ ಲೈಟ್ ಹತ್ತದ ಕಲೆ ಕೈ ಮುಗಿತಾರು. ಮತ್ತು ಹಲ್ಲಿ ಒದರಾಕೈತು, ಹಲ್ಲಿ ಒದರಾಕೈತು ಅಂದ್ರೆ ಬೇರೆ ಧರ್ಮದವ್ರು ಏನಂತಾರು, ಶಿವ ಶಿವ ಅಂತಾರಲ್ಲ, ಇವರು ಏನು ಮಾಡ್ತಾರು, ಶಿವ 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 ಹಲ್ಲಿ ಒದರಾಕೈತು ನೋಡ, ಯಾವ ಏನಾರ ಕೆಟ್ಟ ಆಗ್ತೈತಿ ನೋಡಿ ನಮ್ಮದು, ಹಿಂಗೆಲ್ಲ ಅಂತಾರು. ಇದಕ್ಕೆ ಏನಂತಾರಂದ್ರ ಮೂಢನಂಬಿಕೆ. ಹಲ್ಲಿ ಏನು ಮಾಡ್ತೈತ್ರಿ, ಅದು ತನ್ನ ಕರ್ತವ್ಯ ಮಾಡತೈತಿ, ಅದು ತನಗೆ ಒದರುವಂಗಾಗೈತಿ, ಅದ್ರ ಒದರಾತೈತಿ. ನಿಮಗೆ ಕೆಟ್ಟ ಆಗೋ ಸಂಬಂಧ ಚಲೋ ಆಗೋ ಸಂಬಂಧ ಅದು ಒದರೋದಿಲ್ಲ. ಇದಕ್ಕೇನಂತಾರು, ಹೊಳ್ಯಾಗ ರೊಕ್ಕ ಒಗೆದು, ರೊಕ್ಕ ಒಗಿತಾರ ನೋಡ್ರಿ. ಬೇರೆ ಧರ್ಮದವ್ರು ಏನು ಮಾಡ್ತಾರು, ನೀರು ನೋಡುದ್ಕಲೆ ಹೊಳೆ ನೋಡುದ್ಕಲೆ ಇವರು ಒಗಿತಾರ. ಜೈನ ಧರ್ಮದವ್ರು ಏನು ಮಾಡ್ತಾರಂದ್ರ ಅನ್ಯ ಧರ್ಮದ ಸಂಸ್ಕೃತಿಯನ್ನು ನೋಡಿ ಇವರು ಏನು ಮಾಡ್ತಾರೋ, ಒಂದು ಎಂಟಣೆ ಒಗೆಯೋದು, ಒಂದು ರೂಪಾಯಿ ಒಗೆಯೋದು, ಒಂದು ರೊಕ್ಕ ತೆಗೆದು ಏನು ಮಾಡ್ತಾರೋ ಹೊಳೆ ನೋಡುದ್ಕಲೆ ಒಗಿತಾರೋ. ಅದಕ್ಕೇನು ಹೇಳ್ತಾರೆ, ಜೈನ ಧರ್ಮದಾಗ ಲೈಟ್ ಐತಂದ್ರೆ ಲೈಟ್ ದೇವರಲ್ಲ. ನಮ್ಮ ಧರ್ಮದಾಗ ಬೇರೆ ಧರ್ಮದವ್ರು ನಂಬ್ತಾರೆ, ಬೆಂಕಿ ದೇವ್ರಂತಾರು, ಲೈಟ್ ದೇವ್ರಂತಾರು, ನೀರು ದೇವ್ರಂತಾರು. ನಮ್ಮಲ್ಲಿ ಏನಂದ್ರೆ ಅವು ದೇವರಲ್ಲ, ನಿಸರ್ಗದಿಂದ ತನ್ನಿಂದ ತಯಾರಾದಂಥ ವಸ್ತುಗಳು. ಲೈಟ್ ಐತಂದ್ರೆ ಕೈ ಮುಗಿಬಾರ್ದು. ಮತ್ತೇನು ಮಾಡ್ಬೇಕಂದ್ರೆ ಇಂಥ ಮೂಢನಂಬಿಕೆಗಳನ್ನು ನಾವು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ ಸಿದ್ಧಾಂತ ಶಾಸ್ತ್ರ ನಿರ್ಗಂಥ ಗುರು ವೀತರಾಗ ಭಗವಂತನ ಮೇಲೆ ದೃಷ್ಟಿ ಇಟ್ಟ ನಾವು ಜೈನ ಧರ್ಮವನ್ನು ಅನುಕರಣೆ ಮಾಡಿದ್ದಾದ್ರೆ ನಾವು ನೀವೆಲ್ಲರ ಏನು ಮಾಡ್ತೇವೆ, ಜೈನರ ಹಾದಿಯಲ್ಲಿ ಬರುತ್ತೇವೆ. ಇಲ್ಲಾಂದ್ರೆ ಏನಾಗೈತಂದ್ರೆ ಭಾಳಷ್ಟು ಜನ ಅಂಧಾನುಕರಣೆ, ಬೇರೆ ಧರ್ಮದವ್ರು ಏನು ಮಾಡ್ತಾರಲ್ಲ ಅದನ್ನ ನಾವೆಲ್ಲ ಮಾಡ್ಕೋತ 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 ನಮ್ಮ ಧರ್ಮದ ಸಂಪ್ರದಾಯವನ್ನು ನಾವು ನೀವೆಲ್ಲರೂ ಏನು ಮಾಡಿದೆವು ಅಂದ್ರೆ ಮರೆತು ಬಿಟ್ಟಿದೆವು. ಅದಕ್ಕಾಗಿ ಏನು ಮಾಡಬೇಕು, ನೀವು ಚತ್ತಾರಿ ಮಂಗಲಂ, ಅರಿಹಂತ ಮಂಗಲಂ, ಸಿದ್ಧಾ ಮಂಗಲಂ, ಇವರು ನಾಲ್ಕು ಜನ ಏನದಾರ ಲೋಕದಲ್ಲಿ ಮಂಗಲರಿದ್ದಾರೆ ಅಂತ ಹೇಳ್ತಾರೆ. ಇನ್ನು ನಿಮಗೊಂದು ಕತೆ ಹೇಳ್ತಾನ, ಭಾಳ ದಿವಸದಿಂದ ಆದಂಥ ಕತೆ ಇದು. ಭಾಳ ದಿವಸ ಅಂತ ಈಗಿನ ಕತೆ ಅಲ್ಲ. ಒಂದು ಊರೊಳಗ ಇಬ್ಬರು ಮಂದಿ ಅಣ್ಣ ತಮ್ಮ ಇದ್ರು. ಏನಿದ್ರಿ?
ಅಣ್ಣ ತಮ್ಮ.
ಅಣ್ಣ ತಮ್ಮ ಇದ್ರು. ಅಣ್ಣ ಭಾಳ ಹುಷಾರಿದ್ದ, ತಮ್ಮ ಏನಿದ್ದ ಮಂದ ಬುದ್ಧಿ ಇದ್ದ. ಅಂದ್ರೆ ಸ್ವಲ್ಪ ಬುದ್ಧಿ ಕಮ್ಮಿ ಇತ್ತು.
ಕಡಿಮೆ.
ಅಣ್ಣನ ಹೆಂಡತಿ ಹುಷಾರಿದ್ದಳು, ತಮ್ಮನ ಹೆಂಡತಿ ಸಹಿತ ಏನಿದ್ರಿ ಸ್ವಲ್ಪ ಮಬ್ಬಿದ್ದಳು. ಅದಕ್ಕೆ ಅಣ್ಣ ಏನು ಮಾಡ್ತಿದ್ರಿ, ಅಣ್ಣ ದಿನಾಲು ಊರೊಳಗೆ ಹಿರೇಸ್ಥಾನ ಮಾಡ್ತಿದ್ದ. ಏನಂತಾರೆ, ಊರೊಳಗೆ ಹಿರೇ ಹಿರೇ ಏನಂತಾರಲ್ಲ ಹಿರೇಸ್ಥಾನ, ಊರ್ದೆಲ್ಲ ದೇಕ್ರಿಕೆ ನೋಡ್ತಿರ್ತಾರಲ್ಲ ಅವ್ರಿಗೆ ಏನಂತಾರೆ, ಹಿರೇಸ್ಥಾನ ಮಾಡ್ತಿದ್ದ ಅಣ್ಣ. ಮನ್ಯಾಗ ಹರಿವತ್ತೆದ್ದು ಹೋದಂದ್ರ ಸಂಜೆ ತಕ ಮಂದ್ಯದ ಮಾಡ್ಕೋತ ಹೋಗೋದು. ಹೊಲ್ದಾಗ ದುಡಿತಿರ್ಕಿಲ್ಲ, ಹೊಲ್ದಾಗ ಏನು ಕೆಲಸ ಮಾಡವಲ್ಲ, ಮನ್ಯಾಗ ಏನು ಕೆಲಸ ಮಾಡವಲ್ಲ, ಮಂದ್ಯದನ್ನ ಏನು ಮಾಡವ ಉಸಾಬರಿ ಮಾಡ್ಕೋತ ಊರು ಹಿರಿಯಸ್ಥಾನ ಎಲ್ಲ ಮಾಡವ. ತಮ್ಮ ಏನು ಮಾಡ್ತಿದ್ದ ಮನೆಯೊಳಗ ರಾತ್ರಿ ಆಗಲಿ ಅವ ದುಡಿಯೋ, ಯಾಕೆ ಸ್ವಲ್ಪ ಮಬ್ಬಿದ್ದ ಪಾಪ, ಏನು ಹೇಳಿದ್ದೆಲ್ಲ ಅವ ಮಾಡಬೇಕು, ಹಿಂಗೆಲ್ಲ ಅವ ಕೆಲಸ ಮಾಡ್ತಿದ್ದ. ಅವನ ಹೆಂಡತಿಯು ಸಹಿತ ದೊಡ್ಡವನ ಹೆಂಡತಿ ಏನು ಮಾಡ್ತಾಳಂದ್ರ ಆಕಿಯು ಕಲ್ತಕ್ಕಿದ್ರು, ಆಕಿಯು ಅಷ್ಟು ಕೆಲಸ ಮಾಡ್ತಿರ್ಕಿಲ್ಲ, ಎಲ್ಲಾನು ಸಣ್ಣ ತಮ್ಮಗದ ಕೆಲಸ ಬೀಳ್ತಿತ್ತು. ಹಿಂಗೆ ಎಷ್ಟೋ ಕೆಲಸ ಮಾಡ್ರು ಸಹಿತ ಒಂದು 10 ವರ್ಷ ಹೋಯ್ತು. ಅಗ್ದಿ ಅನ್ಯೋನ್ಯ ಸಂಬಂಧ ಇತ್ತು, ಅಗ್ದಿ ಪ್ರೀತಿಯಿಂದ ನಡ್ಕೋತಿದ್ರು. ಕೊನೆಗೆ ನೋಡ್ರಿ, ಈ ಜಗತ್ತಿನೊಳಗ ಒಂದು 1000 ವರ್ಷ ಬದುಕಿದ್ರು ಸಹಿತ ಸಾವು ತಪ್ಪಿಲ್ಲ, 100 ವರ್ಷ ಕೂಡಿದ್ರು ಸಹಿತ ಬ್ಯಾರೆ ಆಗೋದು ತಪ್ಪೋದಿಲ್ಲ ಅಂತ ಹೇಳ್ತಾರೆ. ಯಾವುದೇ ಒಂದು ಕಾರಣದಿಂದ ಅಣ್ಣ ತಮ್ಮರೊಳಗರ ಜಗಳ ಬರ್ತೈತಿ, ಅತ್ತಿ ಸೊಸೆವರೆಗರ ಜಗಳ ಬರ್ತೈತಿ, ನಾದಿನಿ ನಿಗ್ಯಾಳಿವರೆಗೆ ಜಗಳ ಬರ್ತೈತಿ, ಯಾವುದೇ ಹುಡುಗರ ಕಾರಣದಿಂದ ಜಗಳ ಬರ್ತೈತಿ. ಯಾವುದೇ ಕಾರಣ ಜಗಳ ಬಂದ ಕಸಿಂದ ಏನಾಗ್ತಾರಂದ್ರ ನಾವು ಬ್ಯಾರೆ ಆಗಬೇಕು, ನಮಗೆ ಸುಖ ಸಿಗ್ತೈತಿ, ಅಲ್ಲಿ ತನಕ ಸುಖ ಸಿಗೋ ತಿಳ್ಕೊಂಡ ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ನ್ಯಾಯ ತೆಗೆದ ನ್ಯಾಯ ತೆಗಿತಾರೆ. ಹಂಗೆ ಈ ಸಣ್ಣವನ ಹೆಂಡತಿ ನ್ಯಾಯ ತೆಗ್ದಳ. ಏನ್ರಿ, 10 ವರ್ಷ ಆಯಿತು, ನನ್ನ ಗಂಡ ರಾತ್ರಿ ದುಡಿತಾನು, ಇವು ಬರೀ ಹಿರೇಸ್ತನ ಮಾಡವ, ಊರಾಗ ತಿರ್ಗ್ಯಾಡ್ಕೋತ ಹೋಗವ, ಮತ್ತು ನಾವೇ ಎಲ್ಲ ಕೆಲಸ ಮಾಡಬೇಕು. ಇನ್ನು ನಾಳಿಂದ ನಾಳೆ ನೀವು ಬ್ಯಾರೆ ಆದ್ರಿ ನಾ ಇಲ್ಲಿ ಇರಕ್ಕೆ. ಗಂಡ ಹೇಳ್ತಾನೆ, ನಾಳಿಂದ ನಾಳೆ ಬ್ಯಾರೆ ಆದ್ರಿ ನಾ ಇರಕ್ಕಿ, ಇಲ್ಲ ಅಂದ್ರೆ ನಾ ತವ್ರ ಮನೆಗೆ ಹೋಗಕ್ಕಿ ಅಂತ ಅಂದ್ಬಿಟ್ಟು. ಅವಾಗ ಗಂಡ ಕಸಿ ಗಂಡ ಏನು ಮಾಡ್ತಾನೆ, ಪಾಪ ಅವ ಅಂಜ್ಬೇಕಲ್ಲ, ತವ್ರ ಮನೆಗೆ ಹೋಳಂದ್ರೆ ಹೆಂಗೆ ಹೆಂಗೆ ಮಾಡೋದು? ಅದಕ್ಕೆ ಅವ ಅಂಜ್ ಮಾಡ, ಇರಲಿ ಇನ್ನೊಂದು ದಿವ್ಸ ಇನ್ನೊಂದು ತಾಳೆ ದಿವ್ಸ ಕೂಡಿ ಹೋಗೋಣ ಅನ್ನಕತ್ತಾವ. ಏ ಸಾಕು, ನಮ್ಗೆ ಇನ್ಕತಕ ಹೋಗೈತಿ ಅಲ್ಲ ಸಾಕು, ಇನ್ನು ನಾವು ನಾಳೆ ಬ್ಯಾರೆ ಆದ್ರೆ ಇರಕ್ಕೆ ಅನ್ನಕತ್ತಾಳ. ಅವಾಗ ತಮ್ಮದ ಹೇಳ್ತಾ ಅಣ್ಣಗ, ಅಣ್ಣ ಅಣ್ಣ ನಾಳಿಂದ ನಾಳೆ ನಮ್ಗೆ ಬ್ಯಾರೆ ಕೊಡಬೇಕು. ಅಣ್ಣ ಅಂತಾನು, ಏನು ತ್ರಾಸ ಆಗತೈತಪ್ಪ ನಿಂಗೆ, ಏನು ತ್ರಾಸ ಆಗತೈತಿ, ಇನ್ನೊಂದು ತಡೆ ದಿವ್ಸ ಇರು. ಇಲ್ಲ, ಇವತ್ತಿಂದ ಇವತ್ತೇ ಇನ್ನ ಬ್ಯಾರೆ ಕೊಟ್ಟಿ ಚಲೋ, ಇಲ್ಲ ತರ ಬ್ಯಾರೆ ಅಂತ ಹೇಳಿದವನು. ಅವಾಗ ಅಂತ ಅಣ್ಣದ್ದವ ಆದ್ರೆ ಆಯ್ತಪ್ಪ, ಮತ್ತು ನೀವು ಬ್ಯಾರೆ ಆಗಕ್ಕಿರತ್ತ ಹೇಳಿದವ. ನೋಡ್ರಿ, ನೀವು ಭಾಳ ಸೌಕಾರ ಇದೇರಿ, ಇಲ್ಲೆಲ್ಲ ಭಾಳ ಸೌಕಾರ ಇದೇರಿ, ಒಂದೊಂದು ಊರಾಗ ಭಾಳ ಸೌಕಾರ ಅದಾರ, 100-100 ಎಕರೆ ಹೊಲ ಐತೆ, 10-10 ಅಂತಸ್ತಿನ ಬಿಲ್ಡಿಂಗ್ ಇದಾವೆ. ಖರೆ ಇದು ಭಾಳ ದಿವಸ ಹಿಂದಕ್ಕೈತಿ. ಅವ್ರು ಭಾಳ ಬಡವರಿದ್ದರು, ಭಾಳ ಬಡವರಿದ್ದರು. ಅವ್ರ ಮನೆ ಒಳಗೆ ಕೇವಲ ಏನಿತ್ತಂದ್ರೆ ಮೂರ ವಸ್ತು ಇದ್ದು. ಅವ್ರು ಇಷ್ಟ ಬಡವರಿದ್ದರು, ಅವ್ರು ಭಾಳ ಬಡವರಿದ್ದರು. ಒಂದು ಇರಾಕ್ ಮನೆ ಇತ್ತು, ಒಂದು ಇರಾಕ್ ಮನೆ ಇತ್ತು, ಎರಡನೇದ ಒಂದು ಹೊಚ್ಕೊಳಕ ಕೌಂದಿತ್ತು, ಮೂರನೇದ ಹಿಂಗೆ ಒಂದು ಎಮ್ಮೆ ಇತ್ತು. ಏನ್ರಿ, ಒಂದು ಎಮ್ಮೆ ಇತ್ತು, ಒಂದು ಮನೆ ಇತ್ತು, ಒಂದು ಕೌಂದಿತ್ತು. ಈ ವಸ್ತುವನ್ನು ಬಿಟ್ಟ ಏನೂ ಇದ್ರಿಕಿಲ್ಲ ಅವ್ರು, ಇಷ್ಟು ಬಡವರಿದ್ದರು. ಆದ್ರೆ ಏನು ಪಾಲ ಹಚ್ಕೋಬೇಕಲ್ಲ, ಮೂರು ವಸ್ತು ಪಾಲ ಹಚ್ಕೋಬೇಕವ್ರ. ಅದಕ್ಕೆ ತಮ್ಮ ಹೇಳಿದ, ಒಂದು 4 ಮಂದಿನ ಕೂಡ್ಸೋನು, ಪಂಚನ ಕೂಡಿಸಿ ನಾನು ನಿನ್ನ ಬ್ಯಾರೆ ಆಗೋನು. ಅಣ್ಣದ್ದವ ಅಂತಾನು ಭಾಳ ಹುಷಾರಿರ್ತಾವ ಮಂದಿಂದ್ರ ಪಂಚ್ರ ಊರಾಗ ಇವು ಭಾಳ ವಾಂಡಿದ್ದೆವು, ಭಾಳ ವಾಂಡಿದ್ದಾನ ಆ ಪಂಚ್ರ ಯಾರು ನಮ್ಮ ಮನೆಗೆ ಬರಂಗಿಲ್ಲ, ಮತ್ತು ನಾ ಏನು ಮಾಡ್ಕೊಂಡು ನಾನೇ ಪಾಲ ಹಚ್ಕೊಡ್ತಾನು, ಮತ್ತು ನೀ ಹೆಂಗಾರು ಸಣ್ಣವದಿ ನೀನೇ ಪಾಲ ಹಿಡ್ಕೊ ಅಂತ ಹೇಳಿದೆವು. ಅವಾಗ ಅಣ್ಣ ಪಾಲ ಹಚ್ತಾನ ನೋಡ್ರಿ, ಹೆಂಗೆ ಪಾಲ ಹಚ್ತಾನ ಅಂತೇಳಿ. ಒಂದು ಎಮ್ಮೆ ಇತ್ಲ, ಆ ಎಮ್ಮೆ ಹೆಂಗೆ ಪಾಲ ಹಚ್ತಾನು ಅಣ್ಣಂದ್ರ ಅರ್ಧ ಮುಂದಿನ ಭಾಗ ನಿಂದ. ತಮ್ಮ ಹೇಳ್ತಾನ.
ಅರ್ಧ.
ಅರ್ಧ ಮುಂದಿನ ಭಾಗ ನಿಂದ, ಅರ್ಧ ಹಿಂದಿನ ಭಾಗ ನಂದ. ತಮ್ಮ ಪಾಪ ಮಬ್ಬು ಬಿದ್ದಾವ, ಯಾಕೆ ಹಿಂಗೆ ಹೇಳತ್ತಾನ ಗೊತ್ತಾಗ್ಲಿಲ್ಲ. ನಾವು ಏನ್ ಮಾಡ್ತಾನೋ, ಹ್ಞೂ ಅಂದ್ಬಿಡ್ತಾನ ಪಾಪ. ಏನ್ ಮಾಡ್ತಾನ್ರಿ? ಹ್ಞೂ ಅಂದ್ ಬಿಡ್ತಾನ. ಇನ್ನು ಒಂದ್ ಮನಿ ಇತ್ರಿ. ಎಂಥದ್ ಮನಿ ರೀ? ಮ್ಯಾಳಿಗೆ ಮನಿ. ಈಗ ಮಣ್ಣಿನ ಮನಿಗಳು ಅದಾವಲ್ಲ ಇಲ್ಲೆಲ್ಲ, ಹಂಗ ಅವು ಯಾರ ಮಜಲ್ ಇತ್ತು ಅಂತ ತಳಗಿಂದ ಕಡೆ ಪಾಠ ಪಡಿ ಹಾಕಿರ್ತಾರೋ, ಮ್ಯಾಲಿನ ಮೇಲುಗುದ್ದಿ ಇತ್ತು. ಅದಕ್ಕ ಅಣ್ಣಂದ, ತಳಗಿನ ಮನಿ ನಂಗ, ಮ್ಯಾಲಿನ ಮನಿ ನಿಂಗಂದ.
ನಿಂದ.
ತಳಗಿಂದ ನಂಗ, ಮ್ಯಾಲಿನ ನಿಂಗ. ತಮ್ಮ ಏನ್ ಮಾಡ್ದ? ಹೂಣ ಅಂದ್ಬಿಟ್ಟ ಪಾಪ. ಮತ್ತೊಂದು ಏನೈತ್ರಿ? ಕೌಂದಿತ್ತು. ಆ ಕೌಂದಿ ಹೆಂಗ್ ಬಲ ಹಚ್ಕೊಳ್ಳೋರ? ಕೌಂದಿ ಬಲ ಹಚ್ಕೊಂಡ್ರು. ಹೆಂಗ್ ಹೇಳ್ತಾನ ನೋಡ್ರಿ ಅಣ್ಣ, ಮುಂಜಾನೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನಿಂದ.
ನಿಂದ.
ಏನ? ಮುಂಜಾನೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನಿಂದ, ಸಂಜೆ 6 ಗಂಟೆಯಿಂದ ಮತ್ ಮುಂಜಾನೆ 6 ಗಂಟೆ ತನಕ ನಂದ.
ನಿಂದ.
ನೋಡ್ರಿ, ಅಣ್ಣ ಎಷ್ಟು ಹುಷಾರಿದ್ದವ ಅವಂಗ. ಅದಕ್ಕೂ ಒಂದು ಪಾಪ ಅವಂಗ ಏನೂ ಗೊತ್ತಾಗ್ಲಿಲ್ಲ. ಹಿಂಗ ಕಳ್ಕೋತ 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 ಏನಾತ್ರಿ, ಮತ್ತೊಂದು 3 ತಿಂಗಳು ಹೋಯ್ತು. ಮತ್ತ ತಮ್ಮ ಏನ್ ಮಾಡಕತ್ತ? ಎಮ್ಮಿ ನೀರ್ ಕುಡ್ಸಾಕತ್ತ, ಮೇವು ಹಾಕಾಕತ್ತ, ಎಲ್ಲಾ ಮಾಡಕತ್ತ. ಇವ್ ಏನ್ ಮಾಡಕತ್ತ? ಅನ್ನಿದ್ದಾವ ಎಮ್ಮಿ ಮೇಯ್ ತಕೊಳವ, ಶಗಣನು ಇವ ತಕೊಳವ, ಹಾಲು ಇವ ತಗೊಳವ.
ಹಾಲು ಹಿಂಡ್ಕೊಳತ್.
ನೋಡ್ರಿ, 3 ತಿಂಗಳು ಆದ್ರೂ ಸಹಿತ ಒಂದ್ ಹನಿ ಹಾಲು ಅವ್ನು ಕುಡ್ಲಿಲ್ಲ, ಒಂದ್ ಹನಿ ಹಾಲು ಕುಡ್ಲಿಲ್ಲ. ಎರಡು ಮನಿ ಇದ್ದು, ಏನ ಒಂದ ಮನ್ಯಾಗ ಎರಡು ಮಂಜಿಲ್ ಇದ್ದುಲ್ಲ. ಅವಾಗ ಹಿಂಗ್ ಪವರೆ ಇದ್ದಿರ್ಕಿಲ್ಲ, ಈಗ ಹೆಂಗ್ ಪೌಟೆದಂಗ ಇದ್ದಿರ್ಕಿಲ್ಲ, ಬರೀ ನಿಚ್ಚಣಿಕೆ ಹಚ್ತಿರು. ಆ ನಿಚ್ಕಿನ ಮ್ಯಾಲ ಏರೋದು ಇಳೋದು, ಏನು ಬೇಕಾದ್ರೂ ನಿಚ್ಕಿನ ಮ್ಯಾಲ ಏರೋದು ಇಳೋದು ಏರೋದು ಇಳೋದು, ಹಿಂಗ್ ಮಾಡ್ಕೋತ ಮಾಡ್ಕೋತ ಪಾಪ ತಮ್ಮನ ಹೆಂಡತಿ ತಮ್ಮನು ಕೈಕಾಲೆಲ್ಲ ಸೋತ ಅವ್ರಿಗೆ ಅಜಾರಿ ಬಂದು ಬಿತ್ತು. ಯಾಕಂದ್ರೆ ದಿನ ಮ್ಯಾಲ ಹತ್ಬೇಕು ಇಳಿಬೇಕು, ದಿನ ಮ್ಯಾಲ. ಇವ್ರು ಏನು ಮಾಡೋರು? ಮತ್ತೆ ತಳಗ ಆರಾಮ್ ಮಲ್ಕೊಳಕತ್ರು. ಮತ್ತಿನ್ನು ಕೌಂದಿ ಕೌಂದಿ ಏನ್ ಮಾಡಕತ್ರು? ಹಚ್ಕೊಳಕಿಲ್ಲ. ಇವ್ರು ರಾತ್ರಿ ಆಗ್ಲಿ ಪಾಪ ಏನಾಗಕೈತು, 3 ತಿಂಗಳ ತನಕ ಗಂಡ ಹೆಂಡತಿ ಹಂಗ ಮಲ್ಕೊಂಡ್ರು, ಅವ್ರು ರಾತ್ರಿ ಹಚ್ಕೊಂಡ್ ಮಲ್ಕೊಳಕತ್ರು. ಹಿಂಗಾಗಿ ಏನಾತಂದ್ರ ಒಂದ್ ದಿವಸ ತಮ್ಮನ ಹೆಂಡತಿ ಗೊತ್ತಾತು, ಇದೇನ ನ್ಯಾಯ ಬರೋಬ್ಬರಿ ಆಗಿಲ್ಲ, ಇದು ಪಾಲು ಬರೋಬ್ಬರಿ ಆಗಿಲ್ಲ, ಇನ್ನೇನ್ ಮಾಡ್ಬೇಕು? ಊರಾಗ 4 ಮಂದಿಗೆ ಹೇಳ್ಬೇಕು, ಆ ಪಂಚನ ಕರ್ಕೊಂಡ್ ಬಂದ ಪಾಲ ಮಾಡ್ಬೇಕು ಅಂತ ಹೇಳಿ. ಅವಾಗ ಆ ಅಣ್ಣಿದ್ದಾವಂತಾನು ಇದೇ ಹೇಳಿಲ್ಲ, ಪಂಚರ ಊರಾಗ ನನ್ ಕಡೆ ಸರಿ ಇಲ್ಲ, ಊರಾಗ ನನ್ ಕಡೆ ಸರಿ ಇಲ್ಲ, ನಮ್ಮ ಮನೆಗೆ ಯಾರು ಬರಂಗಿಲ್ಲ, ಅದಕ್ಕೆ ನೀ ಏನ್ ಕರಿಯಾಕ ಹೋಗ್ಬೇಡ, ಏ ಇನ್ನು ಪಂಚರನ್ನ ಕರೆದ ಪಾಲ ಮಾಡವ ನಾವು. ಅವಾಗ ಒಬ್ಬರು ಪಂಚ ಏನ್ ಅನ್ನಕತ್ರು, 4 ಮಂದಿ ಇರ್ತಾರ. ಆ 4 ಮಂದಿ 4 ಮಂದಿ ಏನು ಹುಷಾರಿರಂಗಿಲ್ಲ, ಒಂದಿಬ್ರು ಹುಷಾರಿರ್ತಾರೋ, ಒಂದಿಬ್ರು ಅವ್ರ ಮಂದಿ ಹಂಗೆ ಬೆನ್ನ ಎತ್ತಿರ್ತಾರೆ. ಹಿಂಗೆ 4 ಮಂದಿ ಇರ್ತಾರೋ, ಆ 4 ಮಂದಿಯಾಗ ಒಬ್ಬ ಹುಷಾರಿದ್ದ. ಅವ ಏನು ಹೇಳ್ದ, ನಾವು ನಿಮ್ಮ ಮನೆಗೆ ಬಂದು ಪಾಲ ಹಚ್ಕೊಡೋದಿಲ್ಲ, ನಾವೊಂದು ಉಪಾಯ ಹೇಳ್ಕೊಡ್ತಾನ, ನಾವೊಂದು ಪ್ಲಾನ್ ಹೇಳ್ಕೊಡ್ತಾನ, ಆ ಪ್ರಕಾರ ನೀ ಮಾಡು, ಅಣ್ಣ ತನ್ನಿಂದ ತಾನ ಏನು ಮಾಡ್ತಾನೆ ನಿನಗ ಪಾಲ ಹಚ್ಕೊಡ್ತಾನು ಅಂದವ. ಆಯ್ತು, ನಾಟಿ ಮಾಡಿದ್ರೆ ಸಾಕ್ರಿ ಅಂತಂದವ. ಏನು ಹೇಳಿದವ ನಿಮ್ಮ ಅಣ್ಣ, ಯಾವಾಗ ಎಮ್ಮೆ ಹಿಂಡಾಕ ಕುಣ್ತಲ್ಲ, ಗುಂಡೆ ತಗೊಂಡ್ ಬಂದು ಎಮ್ಮೆ ಹಿಂಡದಿರ್ತಾನು, ಆ ಗುಂಡೆ ತುಂಬತೈತಿ, ಆ ಗುಂಡೆ ತುಂಬೋದು ನೋಡೋದ, ಕೈಯಾಗ ಒಂದು ಬಡಿಗೆ ತಗೊಂಡ್ ಹೋಗೋದ, ಎಮ್ಮೆ ಮುಖದ ಮ್ಯಾಲ ಬರ್ತಾ ಬಿಡೋದ.
ಮುಂದೆ ಹೊಡಿತ.
ಹಿಂಗೆ ಐಡಿಯಾ ಹೇಳ್ಬಿಟ್ಟಾವ. ಯಾವಾಗ ಗುಂಡೆ ತುಂಬತೈತಿ ಹೋಗೋದ, ಅಲ್ಲಿ ಎಮ್ಮೆ ಮುಖದ ಮ್ಯಾಲ ಬಿಡೋದ, ಎಮ್ಮೆ ಮುಖದ ಮ್ಯಾಲ ಬಿಡಿದ ಕಲಿ ಎಮ್ಮೆ ಅಂಜಿಕೆ ತಪ್ಪನ ಒಯ್ದಿತ್ತಿತ್ತು, ಹಾಲೆಲ್ಲ ಬಿದ್ದು ಬಿಡ್ತಿತ್ತು.
ಅವಂಗೂ ಹಾಲಿಲ್ಲ, ಇವಂಗೂ ಹಾಲಿಲ್ಲ. ಹಿಂಗೆ ಉಪಾಯ ಕೊಟ್ಟವ. ಏನು ಮಾಡಕ್ಕಾಗ್ತ, ಹಿಂಗೆ ಹೋಯ್ತು. ಒಂದು ವಾರ ತಕ ಹೋಯ್ತು, ಅವಂಗೂ ಹಾಲಿಲ್ಲ ಇವಂಗೂ ಇಲ್ಲ. ಅವಾಗ ಏನಾಯ್ತು, ಅಣ್ಣನ ತಲೆ ಒಳಗೆ ಮೂಡಿತು, ನಮ್ಮ ತಮ್ಮ ಹಿಂಗೆ ಯಾಕೆ ಮಾಡಕತ್ತಾನು, ನಮ್ಮ ತಮ್ಮ ಮಾಡಕ್ಕೆ ಏನ್ರ ಕಾರಣ ಇದ್ದಿರ್ಬೇಕಂತ ತಿಳ್ಕೊಂಡ. ಅವಾಗ ಅವ್ನ್ ಗೊತ್ತಾತು, ತಮ್ಮ ತಮ್ಮ ಇಲ್ಲ ನನ್ನ ತಪ್ಪಾಗೈತಿ, ಮತ್ತು ನಿಂಗೂ ಅರ್ಧ ಹಾಲು ಕೊಡ್ತಾನು, ನಂಗೂ ಅರ್ಧ ಹಾಲು ತಗೋ, ಇನ್ನು ಹಿಂಗ ಬಡಿಯಾಕ ಹೋಗ್ಬೇಡ ಅಂತ ಹೇಳಿದವ. ಅವಾಗಿಂದ ಏನು ಮಾಡಕತ್ತ, ತಮ್ಮಿದ್ದವ ಹಾಲು ತಿನ್ನಕತ್ತ. ಆ ನಂತರ ಕೌಂದಿತ್ರಲ್ಲ, ಆ ಕೌಂದಿ ಆ ಪಂಚ ಐಡಿಯಾ ಹೇಳ್ಕೊಟ್ಟ. ಏನು ಐಡಿಯಾ ಹೇಳ್ಕೊಟ್ಟ, ಮುಂಜಾನೆ 6ರಿಂದ ಸಂಜೆ 6 ತಕ ಹೆಂಗಾದ್ರೂ ನಿಂದ ಟೈಮ್ ಐತಿ, ನಿಂದ ಹತ್ರದಾಗ ಹಕ್ಕೈತಿ, ನೀ ಏನು ಮಾಡು, 5:45 ತಕ ಸುಮ್ಮಿರು. 5:45 ಆತು, ಕೌಂದಿ ಏನು ಮಾಡು, ತೋಸಿ ಗೂಟ್ಗೆ ಹಾಕ್ಬಿಡು.
ತೋಸಿಡೋದು ತೋಸಿಡೋದು.
5:45 ಕದ್ರ ತೋಸಿ ಗೂಟ್ಗೆ ಹಾಕ್ಬಿಡು, ಮತ್ತೆ ನಿನ್ನ ಕೆಲಸ ಮುಗೀತು. ಕೌಂದಿ ನೋಡ್ರಿ, ಕೌಂದಿ ಒಟ್ಟ ಹರಂಗಿಲ್ಲ, ಭಾಳ ದಿಪ್ಪ ಇರ್ತೈತ್ರಿ ಅದ. ಈಗೆಲ್ಲ ಚಾದರ್ಗಳು ಅವು ಬಂದ ಲಗುಟ ಹರ್ತಾವ, ಕೌಂದಿ ಹರಂಗಿಲ್ಲ. ಹಿಂಗಾಗಿ ಒಂದು ವಾರ ತಕ ಏನು ಮಾಡ್ಲಿ, ಹಿಂಗ ಆಕೈತು. ಅವರು ಗಪ್ಪ ಮಲ್ಕೊಳಕತ್ರು, ಇವರು ಹಂಗ ಮಲ್ಕೊಳಕತ್ರು, ಅವ್ರಿಗೂ ನಿದ್ದೆ ಹತ್ತೋತು, ಇವ್ರಿಗೂ ನಿದ್ದೆ ಹತ್ತೋತು. ಅವಾಗ ಅನ್ನ ಗೊತ್ತಾತು, ಇದು ಯಾಕೆ ಹಿಂಗೆ ನಮ್ಮ ತಮ್ಮ ಮಾಡಾಕತ್ತಾನು, ಇದ್ರಾಗ ಏನಾರ ಇದಾಗೈತಿ, ನನ್ನ ಮಾಯಾಚಾರಿ ಆಗೈತಿ, ನನ್ನ ಮೋಸ ಆಗೈತಿ, ಅದಕ್ಕೆ ನಾ ತಮ್ಮ ಪಾಲ ಸರಿಯಾಗಿ ಹಚ್ಕೊಡ್ಬೇಕು. ಅವಾಗ ಏನಂದವ, ತಮ್ಮ ತಮ್ಮ ನೀವು ಒಂದು ದಿವ್ಸ ಕೌಂದಿ ಹೊಚ್ಕೊಂಡ್ ಮಲ್ಕೋರಿ ನೀವಿಬ್ರು, ನಾವು ಒಂದು ದಿವ್ಸ ಹೊಚ್ಕೊಂಡ್ ಮಲ್ಕೋತೇವೆ ಅಂತೇಳಿ ಏನು ಮಾಡ್ದ, ಕೌಂದಿ ಪಾಲ ಹಚ್ಕೊಟ್ಟ. ಇನ್ನು ಮನಿ ಇತ್ತಲ್ಲ, ಒಂದು ಮನಿ ಇತ್ತು. ಆ ಮನಿ ಮ್ಯಾಲ ಏರೋದ ತಳಗಿರೋದ ಸಾಕಾಗಿ ಹೋಗಿತ್ತು. ಅನ್ನಿದ್ದವ ತಳಗ್ ನೀವು ಯಾವಾಗ ಇರತ್ತ ಅನ್ನವಲ್ಲ, 3-4 ತಿಂಗಳು ಹೋತು. ಅವಾಗ ಅವ ಪಂಚ ಹೇಳ್ಕೊಟ್ಟ, ಮ್ಯಾಲಿನ ಮನಿ ಹೆಂಗಾರ ನಿಂದ ನಿನ್ನ ಹಕ್ಕೈತೆ, ಅದಕ್ಕೆ ತಳಗ ಅವ್ರು ಯಾವಾಗ ಮಲ್ಕೊಂಡಿರ್ತಾರಲ್ಲ, ಉಂಡು ತಿಂದು ಮಲ್ಕೊಂಡಿರ್ತಾರಲ್ಲ, ಇನ್ನೂ ಒಂದು ಸ್ವಲ್ಪ ನಿದ್ದೆ ಐತಿರೋದು, ನಿದ್ದೆ ಹತ್ತಾತಿರ್ತದೆ ಕಾಡ್ಕಾಗ ಏನು ಮಾಡು, ಮ್ಯಾಲಿನ ಮಣ್ಣು ಕೆದರೋದ ಅವ್ರ ಮೂತಿ ಮೇಲೆ ಕೆಡೋದು ಸಾವಕಾಶ. ಯಾವಾಗ ಮಲ್ಕೊಂಡಿರ್ತಾರ ಅವಾಗ ಮ್ಯಾಲಿನ ಸ್ವಲ್ಪ ಮಣ್ಣು ಕೆದರೋದ ಅವ್ರ ಮೂತಿ ಮೇಲೆ ಕೆಡೋದು ಅನ್ನಕತ್ತ. ಅಲ್ಲೇ ಕರೆಕ್ಟ್ ಅವ್ರು ಎಲ್ಲಿ ಮಲ್ಕೋತಾರಲ್ಲ ಅಲ್ಲೆಲ್ಲ ಕುಳಿ ಒಂದಿಟ್ಟಕ್ಕೆ ಹೋಗಿ ಬೋಕ ತೆಗ್ದಿದ್ದವ. ಮತ್ತೆ ಏನು ಮಾಡಿದ, ಆ ಮಣ್ಣು ಕೆದರಾಕತ್ತ ಬನ್ನಿ ಕಣ್ಣಾಗ ಕಿವ್ಯಾಗ ದಿನ ಬೀಳೋದ ಮಲ್ಕೊಳಕತ್ತಾನ, ದಿನ ಬೀಳೋದ ಅಂತ ಅವ್ರ ತಮ್ಮ ಅನ್ನ ಗೊತ್ತಾಗ್ತದ, ಹಿಂಗ್ಯಾಕೆ ಮಾಡತನು ನಮ್ಮ ತಮ್ಮ ಯಾವಾಗ ಮಾಡವಲ್ಲ, ಹಿಂಗ್ಯಾಕೆ ಮಾಡತನ ಅಂತ ಗೊತ್ತಾತು. ಅವಾಗ ಏನು ಮಾಡಿದವ, ನಮ್ಮ ತಮ್ಮ ಮೋಸ ಆಗೈತಿ, ನಾ 3-4 ತಿಂಗಳಾದ್ರೂ ಮ್ಯಾಲ ಹೋಗ್ತಾನ ಅನ್ಲಿಲ್ಲ, ಅವ್ನು ತಳಗೆ ಬರ್ತಾನ ಅನ್ಲಿಲ್ಲ, ಮತ್ತು ಅದಕ್ಕಾಗಿ ಏನು ಮಾಡ್ಬೇಕು, ನಮ್ಮ ತಮ್ಮಗ ಒಂದು ತಿಂಗಳ ತಳಗೆ ಮನಿ ಕೊಡಬೇಕು, ನಾವು ಒಂದು ತಿಂಗಳ ಮ್ಯಾಲ ಹೋಗ್ಬೇಕಂತ ಏನು ಮಾಡಿದ, ಅದನ್ನೂ ಸಹಿತ ಸರಿಯಾಗಿ ಹೊಲ ಹಚ್ಚಿಕೊಟ್ಟ. ಅಂದ್ರೆ ಅನ್ನ ಇದ್ದವ ಒಬ್ಬವ್ರು ಏನು ಮಾಡ್ತಾರೆ, ತಮ್ಮ ಇರಲಿ ಅಣ್ಣ ಇರಲಿ, ಮನೆ ಒಳಗೆ ಭಾಳ ಜಾಬತ್ತಿರ್ತಾರೆ, ಮನೆ ಒಳಗೆ ಭಾಳ ಹುಷಾರಿರ್ತಾರೆ. ತಂದೆ ತಾಯಿ ಗಳಿಸಿದಂಥ ಆಸ್ತಿ ಒಳಗೆ ಸರಿಯಾಗಿ ಪಾಲ ಹಚ್ಚಿ ಕೊಡಂಗಿಲ್ಲ, ಮೋಸ ಮಾಡ್ತಿರ್ತಾರೆ, ಮಾಯಾಚಾರ ಮಾಡ್ತಿರ್ತಾರೆ. ಅದಕ್ಕೆ ಧರ್ಮದಾಗ ಏನು ಹೇಳ್ತಾರಂದ್ರೆ, ಏನ ಸ್ವಲ್ಪ ತಂದೆ ತಾಯಿ ಆಸ್ತಿ ಐತ್ಲ, ಆ ಆಸ್ತಿಯನ್ನು ಸರಿಯಾಗಿ ಪಾಲ ಹಚ್ಕೋಬೇಕು. ಒಂದು ಸ್ವಲ್ಪ ಕಡಿಮೆ ಬಿತ್ತಂದ್ರೆ ಏನು ಸಮಸ್ಯೆ ಬರಂಗಿಲ್ಲ. ಆದ್ರೆ ಏನು ಮಾಡ್ತಾರೋ ಒಬ್ಬೊಬ್ರು ಹುಷಾರಿದ್ದವ್ರ ಒಂದೊಂದು ಎಕರೆ ಹೊಲ ಹೆಚ್ಚಿಟ್ಕೋತಾರೆ, ಒಂದೊಂದು ಎಕರೆ ಹೊಲ ಹೆಚ್ಚಿಟ್ಕೊಳ್ಳೋದ, ಅವನ್ ಬಂಗಾರ ಇತ್ತಂದ್ರ ಆ ಬಂಗಾರ ತಾವೇ ಇಟ್ಕೊಳ್ಳೋದ, ಇದು ನನ್ನ ಮಗಗ ಆಗ್ಬೇಕು, ನನ್ನ ಮೊಮ್ಮಗ ಆಗ್ಬೇಕು, ಇದು ನಂಗ ಆಗ್ಬೇಕು ಅನ್ನುವಂಥ ಮೋಹದಿಂದ ಏನು ಮಾಡ್ತಾರಂದ್ರ ತಾವು ಸ್ವಲ್ಪ ಮಾಯಾಚಾರ ಮಾಡ್ತಾರೆ, ಮೋಸ ಮಾಡ್ತಾರೆ. ಹಿಂಗೆ ಮೋಸ ಮಾಡೋದ್ರಿಂದ ಜೈನ ಧರ್ಮದೊಳಗ ಭಗವಂತ ನಮಗೆ ಮೆಚ್ಚುಗೆ ಮಾಡೋದಿಲ್ಲ, ಭಗವಂತ ನಮ್ಗೆ ಒಲಿಯೋದಿಲ್ಲ. ಅವಾಗ ಒಂದು ಕೆಲವೊಂದು ದಿವಸ ನಮಗೆ ಚಲೋ ಅನಿಸ್ತೈತಿ, ನಾವು ದೊಡ್ಡ ಮನೆ ಕಟ್ಕೋತೇವೆ, ನಮ್ಮ ತಮ್ಮನ ಮನೆ ಎಲ್ಲಿ ಎಲ್ಲಿ ಗುಡಿಸಲ್ದಾಗ ಇರ್ತಾ ಅಲ್ಲೇ ಇರ್ತಾ, ನಾವು ಖುಷಿ ಪಡಿತಿರ್ತೇವ, ನಾವು ನೋಡಿ ಎಷ್ಟು ಶ್ರೀಮಂತ ಅದು, ನಾವು ಎಷ್ಟು ಚಲೋ ಆತು, ನಮ್ಮ ತಮ್ಮದ ಎಲ್ಲಿ ಐತಿ ಅಲ್ಲೇ ಐತಿ ನೋಡು, ಅವ್ನು ದೇವ್ರು ಒಲೆಯವಲ್ ನೋಡು, ದೇವ್ರು ಒಲೆಯವಲ್ ನೋಡು ಅಂತೇವೆ ನಾವು. ಖುಷಿ ಪಡಿತೇವ. ಆದ್ರ ಒಂದು ದಿವಸ ಅವ್ರಿಗೆ ದೇವ್ರು ಒಲದಪ್ಪ ಅಂತಂದ್ರ ನಿಮ್ಗಿಂತ ಹೆಚ್ಚಾಗ್ತೈತಿ. ಅದಕ್ಕೆ ಏನು ಹೇಳ್ತಾರಂದ್ರ ಭಾಳಷ್ಟು ಜನ ಏನು ಮಾಡಾಕತ್ತಾರಂದ್ರೆ ಒಂದು ಇಂಚಿನ ಜಾಗ ಸಂಬಂಧ ಬಡ್ದಾಡಕತ್ತಾರೆ. ಜೈನ ಧರ್ಮದೊಳಗಾಗ್ಲಿ ಬೇರೆ ಧರ್ಮದಾಗಲಿ ನಾವೊಂದು ಇಂಚು ಜಾಗ ನನ್ನ ತಮ್ಮ ಕೊಡವಲ್ಲ, ನಾವೊಂದು ಇಂಚು ಜನ ನನ್ನ ಅನ್ನ ಕೊಡವಲ್ಲ. ಇವ್ರು ಕಡ್ದಾಡಿ ಕಡ್ದಾಡಿ ಒಂದು ಇಂಚು ಜಾಗ ಸಂಬಂಧ ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋಗಿ ಅನೇಕ ರೀತಿಯಿಂದ ಎಷ್ಟೋ ವರ್ಷ ತನಕ ಏನು ಮಾಡ್ತಾರೆ ರೀ, ದಂಡ ಕೊಡ್ತಾರ. ಆ ಹೊಲದಕ್ಕಿಂತ ಹೆಚ್ಚು ರೊಕ್ಕ ಹೋಗ್ತಾವ. ಆದ್ರೆ ಸಹಿತ ನಾವೆಲ್ಲರೂ ಸರಿಯಾಗಿರ್ಬೇಕು. ಬರುವಾಗ ಏನೂ ತಂದಿಲ್ಲ, ನಾವು ಹೋಗುವಾಗ ಏನೂ ಒಯ್ಯೋದಿಲ್ಲ. ಇದು ಬಂದ ನಂತರ 3 ದಿವಸ ನಾಟಕ ಅಟ್ಟೆ ಐತಿ, ನಾನು ಬಿಟ್ಟು ಹೋಗೋದೈತಿ, ಅವನು ಬಿಟ್ಟು ಹೋಗೋದೈತಿ ಅಂತೇಳಿ ಏನು ಮಾಡ್ತಾರೋ ತಿಳ್ಕೊಬೇಕು. ಅವಾಗ ಯಾರು ತಿಳ್ಕೊಂಡು ಸಮಾಜಕ್ಕೆ ಫಲ ಹಚ್ತಾರೋ ಅವ್ರು ಏನಾಗ್ತಾರಂದ್ರ ಈ ಭೂಮಿ ಮ್ಯಾಲ ಮಾನವರಾಗ್ತಾರೋ, ಮಾನವರಾಗಿ ಬದುಕಿ ಬಾಳ್ತಾರೋ. ಇಲ್ಲ ಅದರ ರಾಕ್ಷಸ ಗುಣ ನಮ್ಮೊಳಗ ನಿಮ್ಮೊಳಗ ಹೋಗ್ತೈತಿ. ಆ ರಾಕ್ಷಸ ಗುಣವನ್ನ ಕಡಿಮೆ ಮಾಡಿ ನಾವು ನೀವೆಲ್ಲರೂ ಧರ್ಮದಿಂದ ಬದುಕಿ ಬಾಳಬೇಕಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ. ಇನ್ನು ಮುಂದೆ ಪೂಜ್ಯ ಶ್ರೀಗಳು ಚೆನ್ನಾಗಿ ನಿಮಗೆ ಹೇಳುತ್ತಾರೆ. ಜೈ ಬಲೋ ಆದಿನಾಥ ಭಗವಾನ್ ಜೈ ಬಲೋ ಚೌಬೀಸೋ ಭಗವಾನ್ ಕಿ.
ಭಗವಾನ್ ಕಿ ಜೈ. ಕಿ ಜೈ. ಮೈಕ್ ಇಲ್ಲ.